Savistaara Kannada YouTube ಚಾನಲ್ಗೆ ಮಕ್ಕಳೇ ಎಲ್ರಿಗೂ ಸ್ವಾಗತ. ಈ ದಿನ ತರಗತಿಯಲ್ಲಿ ಒಂದು ಗಾದೆ ಮಾತನ್ನು ನೋಡ್ತಾ ಹೋಗೋಣ. arthavillada odu vyartha. ಯಾರೆಲ್ಲ ವಿಡಿಯೋಗಳನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ, arthavillada odu vyartha ಈ ಗಾದೆ ಮಾತನ್ನು ನೋಡ್ತಾ ಹೋಗೋಣ. ಗಾದೆಗಳು ಅನುಭವದ ನೀತಿ ಬೋಧಕವಾಗಿದೆ, ಜೀವನ ಪಾಠವನ್ನು ಕಲಿಸುತ್ತದೆ. ಗಾದೆಗಳು ಒಳ್ಳೆಯ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳಲು ಮಾರ್ಗದರ್ಶನ ನೀಡುತ್ತದೆ. ಗಾದೆಗಳನ್ನು ನಮಗರಿವಿಲ್ಲದಂತೆ ನಮ್ಮ ನಿತ್ಯ ಜೀವನದಲ್ಲಿ ಹಾಸುಹೊಕ್ಕಾಗಿವೆ. ನಮ್ಮ ಪ್ರಿಯ ವಿದ್ಯಾರ್ಥಿಗಳಿಗೆ ಹೊಂದಿಕೆಯಾಗುವಂತಹ ಗಾದೆ ಮಾತು ಇದಾಗಿದೆ. ವಿದ್ಯಾರ್ಥಿಗಳು ಓದುವ ಪರಿಯನ್ನು ಈ ಗಾದೆ ತಿಳಿಸುತ್ತಿದೆ. ವಿದ್ಯಾರ್ಥಿಗಳು ತಂದೆ ತಾಯಿಗಳ ಬಲವಂತಕ್ಕೋ ಅಥವಾ ಉಪಾಧ್ಯಾಯರ ಭಯಕ್ಕೋ ಕಟ್ಟುಬಿದ್ದು ಓದುವುದರಿಂದ ಯಾವ ಪ್ರಯೋಜನವೂ ಇಲ್ಲ. ಕೈಯಲ್ಲಿ ಪುಸ್ತಕ ಹಿಡಿದು ಮನಸ್ಸನ್ನು ಎಲ್ಲೋ ಹರಿಬಿಟ್ಟು ಓದಿದ್ದೇವೆ ಎಂಬ ಸ್ಥಿತಿಯಲ್ಲಿದ್ದೇವೆ ಎಂದು ಪ್ರದರ್ಶಿಸುವುದರಿಂದ ಶ್ರಮ ಮತ್ತು ಸಮಯವೂ ವ್ಯರ್ಥವಾಗುತ್ತದೆ. ಮತ್ತು ಕೆಲವರು ಗಟ್ಟಿ ಓದು ಮತ್ತು ಕಂಠಪಾಠ ಓದು ಮಾಡುತ್ತಾರೆ. ಹೀಗೆ ಮಾಡುವುದರಿಂದಲೂ ವ್ಯರ್ಥ ಓದುವೇ ಸರಿ ಮತ್ತು ಬೇರೆಯವರಿಗೂ ತೊಂದರೆಯನ್ನು ಉಂಟು ಮಾಡುತ್ತದೆ. ನಾವು ಎಷ್ಟು ಓದಿದ್ದೇವೆ ಎನ್ನುವುದಕ್ಕಿಂತ ಓದಿದ್ದರಲ್ಲಿ ಎಷ್ಟನ್ನು ಅರ್ಥ ಮಾಡಿಕೊಂಡಿದ್ದೇವೆ ಎಂಬುದು ಬಹಳ ಮುಖ್ಯ. ಅರ್ಥ ಮಾಡಿಕೊಳ್ಳದೆ ಹತ್ತಾರು ಬಾರಿ ಓದಿದರೆ ನಷ್ಟ ನಮಗೆ ಸಿಗುತ್ತದೆ. ಅದೇ ಅರ್ಥ ಮಾಡಿಕೊಂಡು ಒಂದೆರಡು ಬಾರಿ ಓದಿದರೂ ಸಮಯವು ಉಳಿಯುತ್ತದೆ, ವಿಷಯ ಅರ್ಥ ಸಂಪೂರ್ಣ ಗ್ರಹಿಸಿದಂತಾಗುತ್ತದೆ. ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಗಳಿಸಬಹುದಾಗಿದೆ. ಓದುವಾಗ ಅರ್ಥವಾಗದ ಪದ ಅಥವಾ ವಿಷಯ ಬಂದಾಗ ಅದನ್ನು ಶಿಕ್ಷಕರಿಂದಲೂ ಮನೆಯಲ್ಲಿನ ಪೋಷಕರಿಂದಲೂ ಆ ವಿಷಯದ ಬಗ್ಗೆ ಚರ್ಚಿಸಿ ಅರ್ಥೈಸಿಕೊಳ್ಳಬೇಕು. ಓದುಗಾರಿಕೆ ಎಂಬುದು ಒಂದು ಕಲೆ. ಈ ಕಲೆಯನ್ನು ಸಮರ್ಪಕವಾಗಿ ಏಕಾಗ್ರ ಚಿತ್ತದಿಂದ ಓದುವುದರ ಮೂಲಕ ರೂಢಿಸಿಕೊಳ್ಳಬೇಕು. ಹಾಗೆಯೇ ಯಾವ ಕೆಲಸವನ್ನೇ ಆಗಲಿ ಮನಸ್ಸಿಟ್ಟು ಶ್ರದ್ಧೆಯಿಂದ ಆಸಕ್ತಿಯಿಂದ ಮಾಡಬೇಕು. ಇದಲ್ಲದೆ ತೋರಿಕೆಗೋ ಕಾಟಾಚಾರಕ್ಕೋ ಮಾಡಿದರೆ ಮಾಡಿದ ಕೆಲಸಕ್ಕೆ ಅರ್ಥವೂ ಇರುವುದಿಲ್ಲ ಮತ್ತು ಸಮಯವೂ ಹಾಳಾಗುತ್ತದೆ. ಮಕ್ಕಳೇ, ಅರ್ಥ ಮಾಡಿಕೊಂಡು ಓದುವ ಕಲೆಯನ್ನು ಮೈಗೂಡಿಸಿಕೊಳ್ಳಿ. ಇದರಿಂದ ಪರೀಕ್ಷೆಗಳಲ್ಲಿ ಉತ್ತಮ ಅಂಕಗಳನ್ನು ಗಳಿಸಬಹುದು ಮತ್ತು ಶಿಕ್ಷಕರಿಗೂ ಪೋಷಕರಿಗೂ ಪ್ರೀತಿ ಪಾತ್ರರಾಗುವಿರಿ.
ಮಕ್ಕಳೇ, ಈ ದಿನ ತರಗತಿಯಲ್ಲಿ ಒಂದು ಗಾದೆ ಮಾತನ್ನ ನೋಡಿದ್ವಿ. ಮಕ್ಕಳೇ, ಈ ಗಾದೆ ಮಾತು ನಿಮಗೆ ಇಷ್ಟವಾಗಿದೆ ಅನ್ಕೊಂತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳನ್ನು ನೋಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.